ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ ಜನ್ಮ ನಕ್ಷತ್ರ ಫಲ. ನಾನು ಹಳೆ ಎಪಿಸೋಡಲ್ಲಿ ಅಶ್ವಿನಿ ಮತ್ತು ಭರಣಿ ನಕ್ಷತ್ರದ ಬಗ್ಗೆ ತಿಳಿಸ್ಕೊಟ್ಟಿದ್ದೆ, ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ನೋಟ್ ಮಾಡಿ ಇಟ್ಕೊಳ್ಳಿ ಅಂತ. ಇವತ್ತು ಅದ್ರ ಮುಂದುವರೆದ ಭಾಗ ಕೃತಿಕಾ ನಕ್ಷತ್ರ ಮತ್ತು ರೋಹಿಣಿ ನಕ್ಷತ್ರದ ಬಗ್ಗೆ ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ನೋಡಿ, ನಮ್ಮ ಋಷಿಮುನಿಗಳು ಆ ಕಾಲದಲ್ಲೇ ಭೂಮಿ ಮೇಲೆ ನಿಂತ್ಕೊಂಡು ಆಕಾಶದಲ್ಲಿ ನಡೆಯುವಂಥ ಕೆಲವೊಂದು ವಿದ್ಯಮಾನಗಳನ್ನ ಗುರ್ತಿಡ್ದು ಗ್ರಂಥದಲ್ಲೆಲ್ಲ ಬರ್ತಿದ್ರು. ಅದಕ್ಕೆ ಹೆಂಗೆ ಅಪ್ಪ ಅಂದ್ರೆ ನೋಡಿ, ಕೃತಿಕ ನಕ್ಷತ್ರ ಆಕಾರ ಕತ್ತಿ ಈ ರೀತಿ ಇರುತ್ತೆ ಅಂತ ಆ ಕಾಲದ ಋಷಿಮುನಿಗಳೇ ಬರ್ತಿದ್ದಾರೆ. ನಾವು ಈಗ ಟೆಲಿಸ್ಕೋಪು ಟೆಕ್ನಾಲಜಿಗಳೆಲ್ಲ ಇಟ್ಕೊಂಡು ರಿಸರ್ಚ್ ಮಾಡ್ತಾನೆ ಇದೀವಿ, ಮುಂದಕ್ಕೂ ಮಾಡ್ತಿರ್ತೀವಿ. ಬಟ್ ಅವರು ಋಷಿಮುನಿಗಳು ಆ ಕಾಲದಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ಸ್ನ ಕೊಟ್ಟೋಗಿದ್ದಾರೆ. ಅದನ್ನ ನಾವು ತಿಳ್ಕೊಂಡು ನಮ್ಮ ಜೀವನಗಳಲ್ಲಿ ಒಳ್ಳೇದು ಮತ್ತೆ ಕೆಟ್ಟದ್ದು ಯಾವ ಸಮಯಗಳು ಬರುತ್ತೆ ಅನ್ನೋದು ತಿಳ್ಕೊಳ್ತಾ ಹೋಗ್ಬೇಕಾಗುತ್ತೆ. ನೋಡಿ, ಆಕಾರ ಬಂದು ಕೃತಿಕಾ ನಕ್ಷತ್ರಕ್ಕೆ ಕತ್ತಿ ಆಕಾರ ಇರುತ್ತೆ. ಮತ್ತೆ ಇದು ಯಾವ ಪ್ರಾಣಿಗೆ ಹೋಲಿಕೆ ಆಗುತ್ತೆ ಅಂದ್ರೆ ಕುರಿ. ಈಗ ಸಾಮಾನ್ಯವಾಗಿ ಮ್ಯಾಚ್ ಮೇಕಿಂಗ್ ಅಲ್ಲಿ ಮಾಡ್ಬೇಕಾದ್ರೆ ಪ್ರಾಣಿ ಹೊಂದಾಣಿಕೆ ಅಂತ ಮಾಡ್ತಾರಲ್ಲ, ಅಲ್ಲಿ ಇದು ಕುರಿಗೆ ಸೇರುತ್ತೆ, ಕುರಿ ಪ್ರಾಣಿಗೆ ಸೇರುತ್ತೆ. ಮತ್ತೆ ಅಧಿಪತಿ ಬಂದು ಸೂರ್ಯ. ಯಾರಿಗೆ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ, ಒಂದನೇ ಪಾದ 2 3 4, ಇವರು ಸೂರ್ಯ ದಶೆಯಿಂದ ಅವರ ಜೀವನ ಪ್ರಾರಂಭ ಆಗಿರುತ್ತೆ. ಸೂರ್ಯ ದಶ, ಚಂದ್ರ, ಕುಜ, ಈ ರೀತಿ ಅವರ ಒಂದೊಂದೇ ದಶಗಳು ಮುಗಿತಾ ಅವರ ಜೀವನ ಶೈಲಿ ನೋಡ್ಕೋಬೇಕಾಗುತ್ತೆ. ಅಲ್ಲಿ ಅವರು ಜಾಬ್ ಆಗಲಿ, ಎಜುಕೇಶನ್ ಆಗಲಿ, ಮತ್ತೆ ಮೇನ್ ಆಗಿ ಹೆಲ್ತ್. ಸೂರ್ಯ ದಶದಲ್ಲಿ ಹುಟ್ಟಿದಾರ ಹೆಲ್ತ್ ಸೂರ್ಯ ದಶದಲ್ಲಿ ಹೋಗಿ ಚೆಕ್ ಮಾಡಬೇಕಾಗುತ್ತೆ. ಯಾರು ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಅವರು ಸೂರ್ಯ ದಶೆಯಿಂದ ನಮ್ಮ ಜೀವನ ಪ್ರಾರಂಭ ಅಂತ ತಿಳ್ಕೊಬೋದು. ಮತ್ತೆ ನಕ್ಷತ್ರ ಬಂದು ಹೆಣ್ಣು ನಕ್ಷತ್ರ, ಕೃತಿಕಾ ನಕ್ಷತ್ರ ಹೆಣ್ಣು ನಕ್ಷತ್ರ. ಗಣ ಬಂದು ರಾಕ್ಷಸ ಗಣ. ಇದು ಸಾಮಾನ್ಯವಾಗಿ ಹೆಣ್ಮಕ್ಳಲ್ಲಿ ಏನಾದ್ರೂ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಬಿಟ್ಟಿದ್ದಾರೆ ಅಂದ್ರೆ ರಾಕ್ಷಸದ ಗಣ ಬೇಡ ಅಂತ ಹೇಳ್ತಾರೆ. ಆ ರೀತಿ ಇಲ್ವಾ, ಇದೊಂದು ಜಸ್ಟ್ ಐಡೆಂಟಿಫಿಕೇಶನ್. ನಾನು ಹಳೆ ಎಪಿಸೋಡಲ್ಲಿ ಹೇಳಿದ್ದೀನಿ. ಇದೇನಪ್ಪಾ ಅಂದ್ರೆ ಈ ನಕ್ಷತ್ರಗಳು ಜಸ್ಟ್ ನಿಮ್ದೊಂದು ID card ಇದ್ದಂಗೆ. ನೀವು ID card ನೀವು ಕತ್ ಮೇಲೆ ಹಾಕೊಳ್ತೀರಲ್ಲ, ಆ ರೀತಿ ಅಷ್ಟೇ. ನಿಮ್ಗೆ ಹೆಲ್ತ್ ಚೆಕಪ್ ಇದೆಯಾ, ನಿಮ್ಗೆ ಏನಾದ್ರು ತಲೆ ನೋಯ್ತಿದ್ಯಾ, ಹೊಟ್ಟೆ ನೋಯ್ತಿದ್ಯಾ ಅಂದ್ರೆ ನಾವು ಏನ್ MRI scan ಮಾಡ್ತೀವಿ, ಸ್ಕ್ಯಾನಿಂಗ್ ಅಲ್ಲಿ ಮಾಡಿ ತಿಳ್ಕೊಳ್ತೀವಿ. ಅದೇ ರೀತಿ ಈ ಡಿಗ್ರಿ ವೈಸ್ ಅಲ್ಲಿ ಹೋಗಿ ನಿಮ್ಮ ಹಾರೋಸ್ಕೋಪ್ನ ಚೆಕ್ ಮಾಡ್ಬೇಕು. ಏನ್ ಪ್ರಾಬ್ಲಮ್ ಇದೆ, ಜಾಬ್ಗೆ ಏನ್ ಪ್ರಾಬ್ಲಮು, ಹೆಲ್ತ್ಗೆ ಏನ್ ಪ್ರಾಬ್ಲಮ್, ಅದು ಈ ಡಿಗ್ರಿ ವೈಸ್ ಅಲ್ಲಿ ಗ್ರಹಗಳು ಎಲ್ಲಿ ಕೂತಿದೆ ಅಲ್ಲಿ ಹೋಗಿ ನೋಡ್ಬೇಕಾಗುತ್ತೆ. ಇದೆಲ್ಲ ಏನಪ್ಪಾ ಅಂದ್ರೆ ಜಸ್ಟ್ ID card ಅಷ್ಟೇ, ಇನ್ನೇನಿಲ್ಲ. ಐಡೆಂಟಿಫಿಕೇಶನ್, ಇವ್ರು ಯಾವ ಊರಲ್ಲಿ ಇದ್ದಾರೆ, ಯಾವ ಏರಿಯಾದಲ್ಲಿ ಇದ್ದಾರೆ, ಯಾವ ರೋಡಲ್ಲಿ ಇದ್ದಾರೆ ಅಷ್ಟೇ ಐಡೆಂಟಿಫಿಕೇಶನ್. ಬಟ್ ನಿಮ್ ಮನೆ ಹೆಂಗಿದೆ, ನಿಮ್ ಮನೇಲಿರುವಂತ ಜನ ಯಾವ ರೀತಿ ಇರ್ತಾರೆ, ಅದೆಲ್ಲ ಇಂಡಿವಿಜುವಲ್ ಆಗಿ ನಾವು ನೋಡ್ಬೇಕಲ್ಲ. ಅದೇ ರೀತಿನೇ ಡಿಗ್ರಿ ವೈಸ್ ಅಲ್ಲಿ ಒಬ್ಬ ಮನುಷ್ಯನ ಜಾತಕನ ನೋಡ್ಬೇಕಾಗುತ್ತೆ, ಗ್ರಹ ಸ್ಥಿತಿಗಳು ಯಾವ ರೀತಿ ಇದೆ ಅಂತ. ಬಟ್ ಈ ರಾಕ್ಷಸ ಗಣ ಅಂತ ಇದನ್ನ ನೋಡ್ತಿರಂಗೆ ಎಷ್ಟೊಂದ್ ಜನ ಇವತ್ತು ಬೇಡ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ಬೇಸಿಕ್ ಸುಮ್ನೆ ಯಾವ್ದಾದ್ರು ಒಂದು ಇರದೇ ಮೂರು ಗಣ, ಒಂದು ಮನುಷ್ಯ, ಒಂದು ರಾಕ್ಷಸ, ಮತ್ತೆ ಒಂದು ದೇವಗಣ ಅಂತ. ದೇವಗಣ ಅಲ್ಲಿ ಹುಟ್ಟಿರೋರೆಲ್ಲ ದೇವಮಾನವರಲ್ಲ, ಅದೊಂದು ತಿಳ್ಕೊಳ್ಳಿ, ತಲೆಯಲ್ಲಿ ಇರ್ಲಿ. ರಾಕ್ಷಸ ಗಣದಲ್ಲಿ ಹುಟ್ಟಿರೋರೆಲ್ಲ ರಾಕ್ಷಸರಲ್ಲ. ಇದು ಎಷ್ಟೊಂದ್ ಜನ ಇಷ್ಟರಲ್ಲೇ ಅವರ ಮದ್ವೆನೇ ಬೇಡ, ಹುಡುಗಿಯ ರಾಕ್ಷಸ ಗುಣ ಅಥವಾ ಹುಡುಗ ರಾಕ್ಷಸ ಗುಣ ಬೇಡ ಅಂತ ಹೇಳ್ತಾರೆ. ಆ ರೀತಿ ಜಡ್ಜ್ ಮಾಡಬೇಡಿ. ಯಾಕಂದ್ರೆ ನಾವು ಸೈನ್ಸು ಟೆಕ್ನಾಲಜಿ ಎಲ್ಲ ಎಷ್ಟೊಂದು ಮುಂದುವರೆದು ಬಿಟ್ಟಿದೆ. ಬಟ್ ಆದ್ರೂ ಈ ಕಾಲದಲ್ಲೂ ರಾಕ್ಷಸ ಗಣ ಬೇಡ, ಮೂಲ ನಕ್ಷತ್ರ ಬೇಡ, ಆಶ್ಲೇಷ ನಕ್ಷತ್ರ ಬೇಡ, ಜ್ಯೇಷ್ಠ ನಕ್ಷತ್ರ ಬೇಡ, ಈ ರೀತಿ ಹೇಳಿ ಮಾನಸಿಕವಾಗಿ ಕುಗ್ಗೋಗಿದ್ದಾರೆ. ಅದ್ರಲ್ಲಿ ಏನಾದ್ರೂ ಕುಜದೋಷ, ರಾಹು ಕೇತು ದೋಷಗಳು ಅಂತ ಹೇಳ್ಬಿಟ್ರೆ ಸಾಡೆ ಸಾತಿ ಅವ್ರ ಜೀವನದಲ್ಲಿ ತಲೆ ಎತ್ಕೊಂಡೆ ಓಡಾಡಲ್ಲ. ಓ, ನನ್ಗೆ ಇಷ್ಟೊಂದು ದೋಷಗಳಿದ್ದೆ, ನಾನು ಹೆಂಗ್ ಮಾಡೋದು, ಹೆಂಗ್ ಇದ್ರಿಂದ ಹೊರ ಬರೋದು ಅಂತ. ನಾವು ಯಾವ್ಯಾವ್ದು ಈ ರೀತಿ ಮೇನ್ ಮೇನ್ ರೀಸನ್ ಹೇಳ್ತಾನೆ, ಅವೆಲ್ಲ ಸಮಸ್ಯೆನೇ ಇರಲ್ಲ, ಅವನ್ದು ಇನ್ನೇನೋ ಸಮಸ್ಯೆ ಇರುತ್ತೆ. ಗುರು ದಶನೇ ಏನೋ ಒಂದು 8ನೇ ಮನೇಲಿ ಕೂತ್ಕೊಂಡು ಗುರುನೇ ಸಮಸ್ಯೆ ಕೊಡುತ್ತೆ, ಅದನ್ನ ಹೇಳಲ್ಲ, ಗುರು ತುಂಬಾ ಒಳ್ಳೆಯವರು ಅಂತ ಹೇಳ್ತಾರೆ. ಈ ರೀತಿ ನಾವು ಡಿಗ್ರಿ ವೈಸ್ ಅಲ್ಲಿ ಹೋಗಿ ಚೆಕ್ ಮಾಡ್ಬೇಕಾಗುತ್ತೆ. ಏನಕ್ಕೆ ಅಂದ್ರೆ ರಾಕ್ಷಸ ಗಣ ಜಸ್ಟ್ ಐಡೆಂಟಿಫಿಕೇಶನ್ ಅಷ್ಟೇ. ಈ ಗುಣಲಕ್ಷಣಗಳಿರೋದ್ರಿಂದ ಅದು ಇರುತ್ತೆ ಅಷ್ಟೇ. ಅದಕ್ಕೂ ನಿಮ್ಮ ಮದುವೆ ಜೀವನಕ್ಕಾಗ್ಲಿ, ಜಾಬ್ ವಿಚಾರಕ್ಕಾಗ್ಲಿ ಯಾವುದೇ ರೀತಿಯ ಸಮಸ್ಯೆ ಕೊಡಲ್ಲ. ಮತ್ತೆ ಗಣ ಬಂದು ಗುಣ, ಈಗ ಹೇಳಿದ್ದು ಗಣ, ಇದು ಗುಣ ಬಂದು ಎರಡು ರಜಸಿಕ, ಒಂದು ಸಾತ್ವಿಕ ಗುಣ ಇರುತ್ತೆ. ಮತ್ತೆ ಡಿಗ್ರಿ ವೈಸ್ ಆಗ್ಲೇ ಹೇಳ್ದಂಗೆ ನಾನು ಮೇಷದಲ್ಲಿ ಈಗ ನಾಲ್ಕು ನಾಲ್ಕು ಪಾದ ಆಗೋಯ್ತು. ಮೇಷದಲ್ಲಿ ಅಶ್ವಿನಿ ಭರಣಿ ಆಗೋಯ್ತು, ಇನ್ನೊಂದು ಪಾದ ಉಳ್ಕೊಂಡಿತ್ತಲ್ಲ, ಈಗ ನೆಕ್ಸ್ಟ್ ಕಂಟಿನ್ಯೂ ವೃಷಭ ರಾಶಿಗೆ ಮೇಷ ಮತ್ತೆ ವೃಷಭ ರಾಶಿ. ಒಂದನೇ ಮನೆ ಮೇಷಕ್ಕೆ ಬಂದ್ರೆ 2, 3, 4 ಕೃತಿಕಾ ನಕ್ಷತ್ರ ಈ ರಾಶಿಯಲ್ಲಿ ಇರ್ತಾರೆ. ಕೆಲವೊಂದು ಕನ್ಫ್ಯೂಷನ್, ಮೇಷನ ವೃಷಭನ ಅಂತ ಪಾದದ ಮೇಲೆ ಡಿಸೈಡ್ ಮಾಡ್ಬೇಕಾಗುತ್ತೆ ನೀವು ಯಾವ ರಾಶಿ ಅಂತ. ಚಂದ್ರ ಇರೋ ಕಡೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಎಲ್ಲಿ ಚಂದ್ರ ಇರ್ತಾರೋ ಅಲ್ಲಿ ನಿಮ್ಮ ರಾಶಿ ಆಗಿರುತ್ತೆ. ಮತ್ತೆ ಇದು ಕೃತಿಕಾ ನಕ್ಷತ್ರದಲ್ಲಿ ಪಾದಗಳಿಗೆ ಮೇನ್ ಇಂಪಾರ್ಟೆಂಟ್ ಕೊಡ್ಬೇಕಾಗುತ್ತೆ. ಈಗ ಕೆಲವೊಂದು ಸಲ ಮಕ್ಕಳು ಹುಟ್ಟಿರ್ತಾರೆ, ಅದಕ್ಕೆ ಯಾವ ಪಾದದಿಂದ ಹೆಸರಿಡ್ಬೇಕಾಗುತ್ತೆ ಅಂತ ಇದು ತುಂಬಾ ಇಂಪಾರ್ಟೆಂಟ್. ನೋಡಿ, ಈ ಕೃತಿಕಾ ನಕ್ಷತ್ರ ಒಂದನೇ ಪಾದಕ್ಕೆ ಆ, ಎರಡನೇ ಪಾದಕ್ಕೆ ಇ, ಮೂರನೇ ಪಾದಕ್ಕೆ ಉ, ಮತ್ತೆ ನಾಲ್ಕನೇ ಪಾದಕ್ಕೆ ಎ. ಈ ರೀತಿ ಹೆಸರಿಂದ ಅವರು ಹೆಸರು ಸ್ಟಾರ್ಟ್ ಮಾಡಿದ್ರೆ ತುಂಬಾನೇ ಪಾಸಿಟಿವ್ ವೈಬ್ಸ್ ಜೊತೆಲಿರುತ್ತೆ. ಈಗ ಕೃತಿಕಾ ನಕ್ಷತ್ರದ ಗುಣಲಕ್ಷಣಗಳೇನಪ್ಪಾ ಅಂದ್ರೆ, ಇವರು ಸ್ವಲ್ಪ ಆವಿಷ್ಕಾರಗಳು, ಇನ್ವೆನ್ಷನ್ ಅಂತ ನಾವು ಕರಿತೀವಲ್ಲ ಆ ರೀತಿ, ಮತ್ತೆ ತುಂಬಾ ಬುದ್ಧಿಜೀವಿಗಳು. ಯಾವ್ದಾದ್ರು ಒಂದು ಇನ್ವೆನ್ಷನ್ ಮಾಡೋದ್ರಲ್ಲಿ ಇವರು ಎತ್ತಿದ ಕೈ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರೋರು. ಮತ್ತೆ ಇದನ್ನ ಬೆಂಕಿ ಗ್ರಹ ಅಂತಾನೂ ನಾವು ಕರಿತೀವಿ. ಬೆಂಕಿ ಗ್ರಹ ತುಂಬಾ ಇನ್ವೆನ್ಷನ್ ಮಾಡೋದು, ತುಂಬಾ ಸ್ಟ್ರಾಂಗು, ಪೊಟೆನ್ಷಿಯಲ್ ಎನರ್ಜಿ ಇವ್ರ ಹತ್ರ ಜಾಸ್ತಿ ಇರುತ್ತೆ. ಕೃತ್ತಿಕಾ ನಕ್ಷತ್ರದಲ್ಲಿ ಹುಟ್ಟಿರೋರ್ಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಏನಪ್ಪಾ ಅಂದ್ರೆ ಒಂದು ನೋಡ್ತಿರಂಗೆ ರಾಕ್ಷಸ ಗಣ ಅಂತ ಹೇಳಿ ಸ್ವಲ್ಪ ಎಷ್ಟೊಂದು ಜನ ಇವ್ರನ್ನ ಕುಗ್ಗಿಸ್ತಾರೆ. ಯಾವುದೇ ರೀತಿ ಕುಗ್ಗೋ ಅವಶ್ಯಕತೆ ಇಲ್ಲ. ನಾವು ಈಗಿರೋ ಟೆಕ್ನಾಲಜಿ, ಈಗಿರೋ ಇದರಲ್ಲಿ ಇವೆಲ್ಲ ಪ್ರಾಬ್ಲಮ್ಮೇ ಅಲ್ಲ. ಬರೀ ಸುಮ್ಮನೆ ಯಾರೋ ಒಬ್ರು ಹೇಳ್ತಾರೆ ಯೂಟ್ಯೂಬಲ್ಲಿ ರಾಕ್ಷಸ ಗಣ ಮಾಡ್ಕೋಬೇಡಿ, ಅಥವಾ ಎಲ್ಲೋ ಒಂದು ಹೇಳುವಂಥದ್ದು ಮದುವೆ ವಿಚಾರ ಟೈಮಲ್ಲಿ ರಾಕ್ಷಸ ಗಣ ಬೇಡ ಅಂತ, ಅದು ಸಮಸ್ಯೆನೇ ಅಲ್ಲ. ಜಸ್ಟ್ ಐಡೆಂಟಿಫಿಕೇಶನ್ನು. ನಿಮ್ಮ ಪರ್ಸನಲ್ ಹಾರೋಸ್ಕೋಪು ಏನಾದರೂ ಪ್ರಾಬ್ಲಮ್ ಇದ್ರೆ ಡೇ ಟು ಟೈಮಿಂಗ್ ಸ್ಪೇಸ್ ಹಾಕಿ ದಶಾಭುಕ್ತಿಗಳಲ್ಲಿ ಅಲ್ಲಿ ಡಿಗ್ರಿ ವೈಸಲ್ಲಿ ಫಲಿತಾಂಶ ಎಲ್ಲಿ ಕೂತಿದೆ, ಹಿಂದೆ ಹೋಗಿದ್ಯಾ ಗ್ರಹ ಚಲನೆ ಅಲ್ಲಿ ಮುಂದೆ ಇದೆಯಾ ಅಥವಾ ಹಿಮ್ಮುಖ ಇದೆ, ಬ್ಯಾಕ್ ಸೈಡ್ ಹಿಂಭಾಗ ಬಂದಿರುತ್ತೆ, ಡಿಗ್ರಿ ವೈಸಲ್ಲಿ ಒಂದ್ಸಲ ಹಿಂದೆ ಮನೆ ಇರುತ್ತೆ, ಫಲಗಳು ಡಿಫ್ರೆನ್ಸ್ ಆಗ್ಬಿಡುತ್ತೆ. ಅಲ್ಲಿ ಹೋಗಿ ನಾವು ಐಡೆಂಟಿಫೈ ಮಾಡಬೇಕಾಗುತ್ತೆ. ಜಸ್ಟ್ ಇದು ಐಡೆಂಟಿಫಿಕೇಶನ್ ನೀವು ಒಂದು ನೋಟ್ ಮಾಡಿ ಇಟ್ಕೊಳ್ಬೋದು. ನಾಳೆ ದಿವಸ ಯಾವುದೇ ಒಂದು ಯಾರು ಕೇಳಿದ್ರೆ ಯಾವುದಪ್ಪ ನಿಂದು ರಾಶಿ ಅಂದ್ರೆ ಹೇಳ್ಬೋದು, ಯಾವುದು ಪಾದ ಅಂದ್ರೆ ತಿಳ್ಕೊಂಡಿರ್ತೀರ, ಯಾವುದು ಪ್ರಾಣಿ ಅಂದ್ರೆ ಅದು ಗೊತ್ತಿರುತ್ತೆ, ಕುರಿ ಅಂತ, ಮತ್ತೆ ನಕ್ಷತ್ರ ಯಾವುದು ಹೆಣ್ಣು ನಕ್ಷತ್ರ, ಮತ್ತೆ ಗಣ ರಾಕ್ಷಸ ಗಣ. ಈ ರೀತಿ ಇದು ಜಸ್ಟ್ ಐಡೆಂಟಿಫಿಕೇಶನ್. ನಿಮ್ಮ ಪರ್ಸನಲ್ ಹಾರೋಸ್ಕೋಪ್ ಅಲ್ಲಿ ನೋಡ್ಬೇಕಾದ್ರೆ ಎಕ್ಸಾಕ್ಟ್ ರಿಸಲ್ಟ್ ಸಿಗುತ್ತೆ, ಯಾವ ಡಿಗ್ರಿಲಿ ಯಾವ ಗ್ರಹ ಇದೆ ಮತ್ತೆ ಏನು ಫಲ ಅನ್ನೋದು ನಿಮ್ಮ ಹಾರೋಸ್ಕೋಪ್ ಚೆಕ್ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ. ಇನ್ನು ಎರಡನೇ ವಿಚಾರ ಅಂದ್ರೆ ರೋಹಿಣಿ ನಕ್ಷತ್ರ. ರೋಹಿಣಿ ನಕ್ಷತ್ರ ಆಕಾರ ಬಂದು ರಥ. ನಮ್ಮ ಋಷಿಮುನಿಗಳು ಆ ಕಾಲದಲ್ಲೇ ಕಂಡುಹಿಡ್ತಾರೆ ಅದು ಯಾವ ಆಕಾರದಲ್ಲಿರುತ್ತೆ ಅಂತ. ಆಕಾರ ಬಂದು ರಥ. ಮತ್ತೆ ಇದು ಪ್ರಾಣಿ ಬಂದು ಹಾವು. ಯಾರು ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಅವರು ಇಂಡಿಕೇಶನ್ಸ್ ಪ್ರಾಣಿ ಬಂದು ಹಾವಾಗಿರುತ್ತೆ. ಅಧಿಪತಿ ಬಂದು ಚಂದ್ರ. ಏನಪ್ಪ ಚಂದ್ರ ಅಂದ್ರೆ ಅವರು ಯಾರು ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಅವರು ಚಂದ್ರದಶೆಯಿಂದ ಅವರ ಜೀವನ ಪ್ರಾರಂಭ ಆಗಿರುತ್ತೆ. ಮತ್ತೆ ನಕ್ಷತ್ರ ಬಂದು ಹೆಣ್ಣು ನಕ್ಷತ್ರ, ಗುಣ ಬಂದು ಮನುಷ್ಯ ಗುಣ. ಸಾಮಾನ್ಯವಾಗಿ ಇದು ಮದುವೆ ಟೈಮಿಂಗ್ಸ್ ಅಲ್ಲೆಲ್ಲ ಇದು ನೋಡೋದು ಜಾಸ್ತಿ. ಗುಣ ಮಿಲನ ಮ್ಯಾಚ್ ಮೇಕಿಂಗ್ ಎಲ್ಲ ಮಾಡ್ಬೇಕಾದ್ರೆ ಇವರು ಯಾವ ಗಣ, ಹುಡುಗಿ ಯಾವ ಗಣ, ಪ್ರಾಣಿ ಯಾವುದು ಅಂತ ಎಲ್ಲ ತುಂಬಾನೇ ನೋಡ್ತಾರೆ. ಮನುಷ್ಯ ಗಣ ನೋಟ್ ಮಾಡಿ ಇಟ್ಕೊಳ್ಳಿ. ಮತ್ತೆ ಗುಣ ಬಂದು ಎರಡು ರಜಸಿಕ ಮತ್ತೆ ಒಂದು ತಾಮಸಿಕ ಗುಣ ಆಗಿರುತ್ತೆ. ಡಿಗ್ರಿ ವೈಸ್ ಅಲ್ಲಿ ನೋಡ್ಬೇಕಂದ್ರೆ ಮೇಷರಾಶಿಲಿ ಕೃತ್ತಿಕ ನಕ್ಷತ್ರ ಒಂದು ಪಾದ ಇರುತ್ತೆ, 26 ಡಿಗ್ರಿಯಿಂದ 10 ಡಿಗ್ರಿಗೆ ವೃಷಭಗೆ ಇರುತ್ತೆ. ವೃಷಭದಲ್ಲಿ 4, ಒಂದನೇ ಪಾದ, 2, 3, 4, 4 ಪಾದಗಳು ವೃಷಭ ರಾಶಿಯಲ್ಲೇ ಇರುತ್ತೆ. ಇಲ್ಲಿ ಯಾವುದು ಎರಡೆರಡು ಮನೆ ಅಲ್ಲ, ಕೆಲವೊಂದು ಕೃತಿಕಾ ನಕ್ಷತ್ರಕ್ಕೆ ಎರಡು ಮನೆ, ಒಂದನೇ ಪಾದ ಎಲ್ಲಿರುತ್ತೆ, 2, 3, 4 ಜಂಪ್ ಆಗಿರುತ್ತೆ. ಎಷ್ಟೊಂದು ಜನ ಕನ್ಫ್ಯೂಷನ್ ಮಾಡ್ಕೊಂಡಿರ್ತಾರೆ ಮೇಷರಾಶಿನ ವೃಷಭ ರಾಶಿನ ಅಂತ. ಪಾದದ ಮೇಲೆ ಡಿಸೈಡ್ ಮಾಡ್ಬೇಕಾಗತ್ತೆ ನಿಮ್ದು ಯಾವ ರಾಶಿ ಅಂತ. ಮತ್ತೆ ನೆಕ್ಸ್ಟ್ ಬರುವಂತೆ ಮೃಗಶಿರನೂ ಅಷ್ಟೇ, 1 2ನೇ ಪಾದ ಇಲ್ಲಿ ಬಂದ್ರೆ 3 4 ನೆಕ್ಸ್ಟ್ ಮನೆಗೆ ಜಂಪ್ ಆಗಿರುತ್ತೆ. ಯಾಕಂದ್ರೆ ಒಂದೊಂದು ರಾಶಿಲಿ 30-30 ಡಿಗ್ರಿ ಅಷ್ಟೇ ಇರೋದು. ಯಾವಾಗ ಅದು ಜಾಸ್ತಿ ಲಿಮಿಟ್ ಜಾಸ್ತಿ ಆಗುತ್ತೆ ನೆಕ್ಸ್ಟ್ ಮನೆಗೆ ಡಿಗ್ರಿ ಪಾದ ಜಂಪ್ ಆಗಿರುತ್ತೆ. ಇದಿಷ್ಟು ರೋಹಿಣಿ ನಕ್ಷತ್ರದ ವಿಚಾರ. ಮತ್ತೆ ಇನ್ನ ಎರಡನೇ ಪಾಯಿಂಟ್ ಏನಪ್ಪಾ ಅಂದ್ರೆ ಮೇನ್ ಆಗಿ ಯಾರು ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಮೊದಲನೇ ಪಾದದಲ್ಲಿ ಯಾರು ಹುಟ್ಟಿರ್ತಾರೆ ಅವರಿಗೆ ಓ, ಎರಡನೇ ಪಾದದಲ್ಲಿ ಹುಟ್ಟಿರೋರು ವ, ಮೂರನೇ ಪಾದದಲ್ಲಿ ಹುಟ್ಟಿರೋರು ವಿ ಮತ್ತು ನಾಲ್ಕನೇ ಪಾದದಲ್ಲಿ ಹುಟ್ಟಿರೋರು ವು. ಈ ಹೆಸರಿಂದ ಮಕ್ಕಳಿಗೆ ಹೆಸರಿಡೋದ್ರಿಂದ ತುಂಬಾನೇ ಪಾಸಿಟಿವ್ ವೈಬ್ಸ್. ಏನಕ್ಕೆ ನಾವು ಇದೇ ಪಾದದಲ್ಲಿ ಇಡಬೇಕು ಅಂದ್ರೆ ಜನ್ಮ ನಕ್ಷತ್ರ ಫಲ, ಅವ್ರಿಗೆ ಫಲ ಸಿಗ್ಬೇಕು. ಮತ್ತೆ ನೀವು ಕರೆಯುವಂತ ಹೆಸರಲ್ಲಿ ಅದು ಒಂದು ವೈಬ್ರೇಷನ್ ಇರುತ್ತೆ, ಒಂದು ವೈಬ್ಸ್ ಇರುತ್ತೆ. ಆ ವೈಬ್ಸ್ ಬರಲಿ, ಆ ಸ್ಟ್ರಾಂಗ್ನೆಸ್ ಬರಲಿ ಅಂತಾನೆ ಈ ಪಾದಕ್ಕೆ ಈ ಅಕ್ಷರ ಅಂತ ಋಷಿಮುನಿಗಳು ಕೊಟ್ಟಿರುವಂಥದ್ದು. ಮತ್ತೆ ಇದೆಲ್ಲ ಟೆಸ್ಟ್ ಮಾಡಿಬಿಟ್ಟಿರೋದು ಋಷಿಮುನಿಗಳು, ಹೆಂಗೆ ಇದು ವರ್ಕ್ ಆಗುತ್ತೆ ಅಂತ. ಆ ಕಾಲದಿಂದನೂ ನಡ್ಕೊಂಡ್ ಬಂದಿದೆ, ಇವತ್ತಿದೆಲ್ಲ ಹುಟ್ಟಿಲ್ಲ. ಈ ಪಾದಗಳಿಗೆ ಇಂತಿಂತ ಹೆಸರಿಟ್ರೆ ಪಾಸಿಟಿವ್ ವೈಬ್ಸ್ ಜಾಸ್ತಿ ಇದೆ ಅಂತ ಈ ಪಾದಗಳಿಗೆ ಹೆಸರಿಡಿ ಅಂತ ಹೇಳ್ತೀವಿ. ಇದರಿಂದ ಸೆಲೆಕ್ಟ್ ಮಾಡಿ ನೀವು ನ್ಯೂಮರಾಲಜಿಗೆ ಹೋಗ್ಬೇಕಾಗುತ್ತೆ. ಹಳೆ ಎಪಿಸೋಡಲ್ಲೂ ಹೇಳಿದೆ, ಯಾರು ಈ ಕೃತಿಕ ಮತ್ತೆ ರೋಹಿಣಿ ನಕ್ಷತ್ರದಲ್ಲಿ ನೋಡ್ತಿರ್ತಾರೆ, ಈ ಪಾದ ಇರುತ್ತೆ, ಹುಟ್ಟಿರುವಂತ ಮಕ್ಕಳಿಗೆ ಈ ಪಾದ ಬಂದಿದೆ ಅಂತ. ಏನಕ್ಕೆ ಅಂದ್ರೆ ಇದನ್ನ ಫಸ್ಟ್ ಸೆಲೆಕ್ಟ್ ಮಾಡ್ಕೋಬೇಕು. ನಮ್ಮ ಈ ಸನಾತನ ಧರ್ಮದಲ್ಲಿ ಇರುವ ಈ ಜ್ಯೋತಿಷ ಶಾಸ್ತ್ರದಲ್ಲಿ ಯಾವ್ದೋ ಒಂದು ರೋಹಿಣಿ ನಕ್ಷತ್ರಕ್ಕೆ ಓನೋ ವಾನೋ ಇಲ್ಲಿಂದ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ನ್ಯೂಮರಾಲಜಿಲಿ ಒಂದು ವರ್ಡ್ ಬರುತ್ತೆ, ಆ ವರ್ಡ್ಗೆ ಈ ಅವ್ರು ಹುಟ್ಟಿರುವಂತ ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗುತ್ತಾ, ಅದು second part numerology. First basically ನಮ್ಮ ಸನಾತನ ಧರ್ಮ ಪ್ರಕಾರ ಯಾವ ಪಾದಕ್ಕೆ ಯಾವ ಅಕ್ಷರ ತಗೊಂಡು ಅದನ್ನ ಡೆವಲಪ್ ಮಾಡಬೇಕು ಅನ್ನೋದು ತಿಳ್ಕೊಬೇಕಾಗುತ್ತೆ ಮೇಯ್ನ್ ಆಗಿ. ಮತ್ತೆ ಗುಣಲಕ್ಷಣಗಳು ರೋಹಿಣಿ ನಕ್ಷತ್ರದಲ್ಲೂ ತುಂಬಾ ಆಕರ್ಷಣವಾಗಿರ್ತಾರೆ. ಮತ್ತೆ ಇವರು ಯಾವಾಗ್ಲೂ ಪ್ರಸಿದ್ಧಿ ಆಗ್ಬೇಕು ಅಂತ ಬಯಸ್ತಾನೆ ಇರ್ತಾರೆ. ಅದು ಯಾವುದೇ ಒಂದು ಕ್ಷೇತ್ರ ಆಗ್ಲಿ, ಒಂದು ಲಾಯರ್ ಆಗ್ಲಿ, ಒಂದು ಬ್ಯಾಂಕ್ ಮ್ಯಾನೇಜರ್ ಆಗ್ಲಿ, ಒಂದು ಯಾವುದೇ ಒಂದು ಸೈಂಟಿಸ್ಟ್ ಆಗ್ಲಿ, ಅಸ್ಟ್ರಾಲಜರ್ ಆಗ್ಲಿ, ಪ್ರಸಿದ್ಧಿ ಆಗಿರ್ಬೇಕು. ಅವ್ರಿಗೆ ತಗೊಳ್ಳುವಂಥದ್ದು ಯಾವ ಫೀಲ್ಡ್ ಆಯ್ಕೆ ಮಾಡ್ಕೊಳ್ತಾರೋ ಯಾವಾಗ್ಲೂ ಪ್ರಸಿದ್ಧಿ ಆಗಿರ್ಬೇಕು ನಾನು ಅಂತ ಯಾವಾಗ್ಲೂ ಅವರು ಮನ್ಸಲ್ಲಿ ಅದೇ ಇರುತ್ತೆ. ನಂಬರ್ 1 ಪೊಸಿಷನ್ ಅಲ್ಲೇ ನಾನು ಇರ್ಬೇಕು ಅನ್ನೋದು. ಅವ್ರಿಗೆ ನಂಬರ್ 2 ಬರಕ್ಕೆ ಇಷ್ಟ ಇಲ್ಲ, ಯಾವಾಗ್ಲೂ ನಂಬರ್ 1 ನಾನೇ ಆಗಿರ್ಬೇಕು, ಪ್ರಸಿದ್ಧಿ ಆಗಿರ್ಬೇಕು ಅಂತ ಈ ರೀತಿ. ಜಾತಕದಲ್ಲಿ ಚಂದ್ರ ಪ್ರಬಲವಾಗಿರ್ಬೇಕಾಗುತ್ತೆ. ಅವರ ದಶಾದಲ್ಲಿ ಹುಟ್ಟಿರ್ತಾರೆ, ಚಂದ್ರ ದಶದಲ್ಲಿ ಅಲ್ಲಿ ಏನಾದ್ರೂ ಚಂದ್ರ ಸ್ವಲ್ಪ ನೆಗೆಟಿವ್ ಆಗಿದ್ರೆ ಸ್ವಲ್ಪ ಮನಸ್ಸು ಕೆಡಿಸ್ಕೊಳ್ಳುವಂಥದ್ದು. ನನ್ನ ಹಳೆ ಎಪಿಸೋಡಲ್ಲೆಲ್ಲ ಹೇಳಿದ್ದೀನಿ ಕೇಮ ದ್ರುಮ ಬಗ್ಗೆ. ಯಾರು ಚಂದ್ರ ನೀಚದಲ್ಲಿ ಕುಟ್ಕೊಳ್ತಾನೋ, ಎಂಟನೇ ಮನೆ ವೀಕ್ಷಣೆ ಇಲ್ಲ, ಹಿಂದೆ ಮುಂದೆ ಯಾವುದು ಗ್ರಹ ಇಲ್ಲದೆ ಯಾವ ರೀತಿ ಕೇಮಾದ್ರುಮ ಯೋಗ ಸಂಭವಿಸುತ್ತೆ ಅಂತ. ಅದೇ ರೀತಿ ಚಂದ್ರ ಏನಾದ್ರು ತುಂಬಾ ಪ್ರಬಲವಾಗಿದ್ರೆ ಅವರು ಮನಸ್ಸು ತುಂಬಾ ಚೆನ್ನಾಗಿರುತ್ತೆ. ಇದು ಪ್ರತಿಯೊಬ್ಬರಿಗೂ ಅನ್ವಯ ಆಗುತ್ತೆ. ಯಾರ ಜಾತಕದಲ್ಲಿ ಚಂದ್ರ ನೆಗೆಟಿವ್ ಆಗಿರ್ತಾನೋ ಅವ್ರಿಗೆ ಸ್ವಲ್ಪ ಮಾನಸಿಕ ಹಿಂಸೆ, ಡಿಪ್ರೆಷನ್ಗೆ ಹೋಗ್ತಿರ್ತಾರೆ. ಯಾಕಂದ್ರೆ ಚಂದ್ರ ದಶದಲ್ಲೇ ಹುಟ್ಟಿರ್ತಾರೆ ಮಕ್ಕಳು, ಅವ್ರಿಗೆ ಸ್ವಲ್ಪ ಮಾನಸಿಕ ಹಿಂಸೆ ಇರುತ್ತೆ. ಕಾಂಬಿನೇಷನ್ ಅಲ್ಲಿ ಚೆನ್ನಾಗಿದ್ರೆ ಯಾವುದೇ ರೀತಿಯ ಸಮಸ್ಯೆ ಬರಲ್ಲ. ಈ ರೀತಿ ಕಾಂಬಿನೇಷನ್ಸು ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟೋರು ಮತ್ತೆ ರೋಹಿಣಿ ನಕ್ಷತ್ರದವ್ರು ಹುಟ್ಟಿರೋರು ಜಸ್ಟ್ ಇದು ಐಡೆಂಟಿಫಿಕೇಶನ್ ನೀವು ಇಟ್ಕೊಳ್ಳುವಂಥದ್ದು. ನಿಮ್ಮ ಪರ್ಸನಲ್ ಹಾರೋಸ್ಕೋಪ್ ಅಲ್ಲಿ ನಾವು ಚೆಕ್ ಮಾಡ್ಬೇಕಾಗತ್ತೆ. ನಿಮ್ಗೆ ಜಾಬ್ ಯಾಕೆ ಸಿಗ್ತಾ ಇಲ್ಲ, ನಿಮ್ಗೆ ಮದುವೆ ಆಗ್ತಾ ಇಲ್ಲ ಅಂತ ನಿಮ್ಮ ಪರ್ಸನಲ್ ಹಾರೋಸ್ಕೋಪ್ ಅಲ್ಲೇ ನಾವು ನೋಡ್ಬೇಕು. ಜಸ್ಟ್ ಇದನ್ನ ನೋಡಿ ಐಡೆಂಟಿಫೈ ಮಾಡೋದಲ್ಲ. ಓ ರಾಕ್ಷಸ ಗುಣ ಬೇಡ, ಈ ಹುಡುಗ ಈ ಹುಡುಗಿ ಬೇಡ ಅಂತ ಬರೀ ಇದು ಮೇಲ್ನೋಟಿಗೆ ನೋಡಿ ತಿಳಿಯೋದಲ್ಲ. ಇದು ಡೆಪ್ತ್ ಅಲ್ಲಿ ಹೋಗಿ ನಾವು ಡಿಗ್ರಿ ವೈಸ್ ಇಲ್ಲಿ ಏನ್ ಬರ್ದಿರ್ತೀವಿ, ಈ ಡಿಗ್ರಿ ಅನುಸಾರ ಗುರು ಕೂತಿದ್ಯಾ, ಶುಕ್ರ ಕೂತಿದ್ಯಾ, ಲಗ್ನ ಇಂಪಾರ್ಟೆಂಟ್, ಆ ಲಗ್ನದ ಪ್ರಕಾರ ಎಲ್ಲೆಲ್ಲಿ ಗ್ರಹ ಕೂತಿದೆ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ ನಾವು ಫೈನಲ್ ಮಾಡ್ಬೇಕಾಗುತ್ತೆ. ಇದು ಜಸ್ಟ್ ID card, ನೀವು ID card ಹಾಕೊಳ್ತೀರಲ್ಲ ಅಷ್ಟು ID card. ನಿಮ್ಮ ಪರ್ಸನಲ್ ಹಾರೋಸ್ಕೋಪು ನಾನು ಆಗ್ಲೇ ಹೇಳ್ದಂಗೆ ಸ್ಕ್ಯಾನಿಂಗ್, MRI scanning ಎಲ್ಲ ಮಾಡಬೇಕು. ಏನು ಸಮಸ್ಯೆ ಇದೆ ಅಂತ ಕಂಡುಹಿಡಿತಾರಲ್ಲ ಡಾಕ್ಟ್ರು, ಆ ಸಮಸ್ಯೆ ಕಂಡುಹಿಡಿಬೇಕು ಅಂದ್ರೆ ಈ ಡಿಗ್ರಿ ವೈಸ್ ಅಲ್ಲಿ ಹೋಗಿ ಚೆಕ್ ಮಾಡ್ಬೇಕಾಗುತ್ತೆ. ಅದೇ ಫೈನಲ್ ಆಗಿರುತ್ತೆ. ಇಲ್ಲದೆ ಇದ್ರೆ ಸುಮ್ಮನೆ ಮೇಲ್ನೋಟಕ್ಕೆ ನೋಡಿ ಯಾರು ಈಗ ಐಡೆಂಟಿಫೈ ಮಾಡಲ್ಲ ಇವ್ರಿಗೆ ಇಂಥ ಕಾಯಿಲೆ ಇದೆ ಅಂತ. ಹೆಂಗೆ ಬ್ಲಡ್ ಸ್ಯಾಂಪಲು, MRI scan ಈ ರೀತಿ ಟೆಸ್ಟ್ಗಳು ಮಾಡಿ ಕಂಡುಹಿಡಿತಾರಲ್ಲ, ಆ ರೀತಿ ನಮ್ಮ ಜ್ಯೋತಿಷ ಶಾಸ್ತ್ರದಲ್ಲಿ ಡಿಗ್ರಿ ವೈಸ್ ಅಲ್ಲಿ ಗ್ರಹಗಳು ಎಲ್ಲೆಲ್ಲಿ ಕೂತಿದೆ ಅಂತ ಅದು ಫೈನಲ್ ಆಗಿರುತ್ತೆ. ಜಸ್ಟ್ ಐಡೆಂಟಿಫೈ ಮಾಡ್ಕೊಳ್ಳಿ. ನೀವೇನಾದ್ರು ರೋಹಿಣಿ ನಕ್ಷತ್ರ, ಕೃತಿಕ ನಕ್ಷತ್ರ ಆಗಿದ್ರೆ ಜಸ್ಟ್ ಒಂದು ನೋಟ್ ಮಾಡಿ ಇಟ್ಕೊಳ್ಳಿ ನಾನು ಬರ್ದಿರುವಂಥದ್ದು. ಫ್ಯೂಚರಲ್ಲಿ ಯಾವತ್ತಾದ್ರೂ ಯಾವ ಪಾದಕ್ಕೆ ಯಾವ ಮಕ್ಳೇನಾದ್ರು ಹುಟ್ಟಿದ್ರೆ ಮನೇಲಿ ಅಥವಾ ಫ್ರೆಂಡ್ಸ್ ಯಾರು ಮಕ್ಕಳಾದ್ರೆ ಈ ರೀತಿ ನೀವು ಹೇಳೋದ್ರಿಂದ ನಿಮಗೂ ಒಂದು ಒಳ್ಳೆ ಹೆಸರು ಬರುತ್ತೆ, ನಿಮಗೂ ತುಂಬ ಉತ್ತಮ ಜೀವನ ಇರುತ್ತೆ. ಇದಿಷ್ಟು ಕೃತಿಕಾ ನಕ್ಷತ್ರ ಮತ್ತೆ ರೋಹಿಣಿ ನಕ್ಷತ್ರ ವಿಚಾರ. ಯಾರು Vasudeva Astrogold YouTube channel subscribe ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. Correct information Vasudeva Astrogold YouTube channel upload ಮಾಡ್ತಾ ಇರ್ತೀನಿ. ಯಾವುದೇ ರೀತಿ ಎದುರಿಸುವಂಥದ್ದು ಈ ಚಾನಲಲ್ಲಿ ಹಾಕಲ್ಲ. ಪ್ರಮುಖವಾಗಿ ಕುಜದೋಷ, ರಾಹುದೋಷ, ಸಾಡೆ ಸಾತಿ ಅಂತ ಹೇಳ್ತಿರ್ತಾರೆ. ಈ ಚಾನಲಲ್ಲಿ ಯಾವುದೇ ರೀತಿಯ ದೋಷಗಳು ಅಪ್ಲೋಡ್ ಮಾಡಲ್ಲ. ನಿಮ್ಗೆ ಎಷ್ಟು ಸೈಂಟಿಫಿಕ್ ಆಗಿ ಬೇಕೋ ಅಷ್ಟು ಮಾತ್ರ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ಕರೆಕ್ಟ್ ಇನ್ಫಾರ್ಮೇಷನ್ ಅಪ್ಲೋಡ್ ಮಾಡ್ತೀನಿ. Thank you.